ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ನಂದಿ ಬೆಟ್ಟದ ರಸ್ತೆ ಆರ್ಟಿಒ ಆಫೀಸ್ ಮುಂಭಾಗದಲ್ಲಿರುವಂತಹ ಅಂಜನಾದ್ರಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ವಿವಿಧ ಕಲಾ ಸ್ಪರ್ಧೆಯು ಕಲಾ ಪ್ರತಿಭೋತ್ಸವ 2025 ಸಾಲಿನ ಶೀರ್ಷಿಕೆಯ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಇಂದಿನ ಮಕ್ಕಳು ಮತ್ತು ಯುವ ಸಮೂಹ ಕಲಾ ಪ್ರತಿಭೆಯ ಸ್ಪರ್ಧೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸಿ. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರು ಪ್ರೊಫೆಸರ್ ಬಿಎನ್ ಕೃಷ್ಣಪ್ಪ. ಅಂಜನಾದ್ರಿ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ವಿವಿಧ ಕಲಾ ಪ್ರತಿಭೋತ್ಸವ ಸ್ಪರ್ಧೆ, ಸಾಂಸ್ಕೃತಿಕ ಸೊಗಡಿನ ಸಂಗೀತ, ಚಿತ್ರಕಲೆ ಮತ್ತು ನೃತ್ಯ ಸೇರಿದಂತೆ ಮೊದಲಾದ ಪ್ರತಿಭೆಗಳು ಒಳಗೊಂಡಂತೆ ಇಂದಿನ ಮಕ್ಕಳು ಮತ್ತು ಯುವ ಸಮೂಹ ಕಲಾ ಪ್ರತಿಭೆಯ ಸ್ಪರ್ಧೆಗಳಲ್ಲಿ ಹೆಚ್ಚಾಗಿ ಭಾಗವಹಿಸಿ ಮನೋಸ್ಥೈರ್ಯವನ್ನ ಹೆಚ್ಚಿಸಿಕೊಳ್ಳಿ ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಪ್ರೊಫೆಸರ್ ಬಿಎನ್ ಕೃಷ್ಣಪ್ಪ ಸಲಹೆ ನೀಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಅಂಜನಾದ್ರಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಬಾಲ ಪ್ರತಿಭೆ, ಕಿಶೋರ ಪ್ರತಿಭೆ ಮತ್ತು ಯುವ ಪ್ರತಿಭೆ ಎಂಬ ಜಿಲ್ಲಾ ಮಟ್ಟದ ವಿವಿಧ ಕಲಾ ಸ್ಪರ್ಧೆಯು ಕಲಾ ಪ್ರತಿಭೋತ್ಸವ 2025 ಎಂಬ ಶೀರ್ಷಿಕೆಯ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಪ್ರೊಫೆಸರ್ ಬಿಎನ್ ಕೃಷ್ಣಪ್ಪ ನೆರವೇರಿಸಿ ಮಾತನಾಡಿದರು. ಅಂಜನಾದ್ರಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಕಾವ್ಯಶ್ರೀ ಮಾತನಾಡಿ, ಪ್ರತಿಭೆ ಯಾರೋ ಒಬ್ಬರ ಸ್ವತ್ತಲ್ಲ, ಪ್ರತಿಯೊಂದು ಮಗುವಿನಲ್ಲೂ ಪ್ರತಿಭೆಯನ್ನ ಹೊರತರುವ ಒಂದು ಒಳ್ಳೆಯ ವೇದಿಕೆಯಾಗಿದೆ. ಕಾರಣ 8ರಿಂದ 30 ವರ್ಷದವರೆಗೂ ಮಕ್ಕಳ ಮತ್ತು ಯುವಕರ ಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದಾಗಿದೆ. ಒಳ್ಳೆಯ ಪ್ರತಿಭೆಗಳನ್ನ ಬೆಳೆಸುವ ಒಂದು ಒಳ್ಳೆಯ ಸದುದ್ದೇಶದೊಂದಿಗೆ ಇಂತಹ ಅವಕಾಶವನ್ನ ಕಲ್ಪಿಸಲಾಗಿದೆ. ಇದರ ಸದುಪಯೋಗವನ್ನ ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕು ಅಂತ ಹೇಳಿ ಸಲಹೆ ನೀಡಿದರು. ಇನ್ನು ಕಲಾ ಪ್ರತಿಭೋತ್ಸವದಲ್ಲಿ ಬಾಲ ಪ್ರತಿಭೆಗಳಿಗಾಗಿ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ಚಿತ್ರಕಲೆ, ಜಾನಪದ ಗೀತೆ, ಹಿಂದೂಸ್ತಾನಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಯುವ ಪ್ರತಿಭೆಗಳಿಗಾಗಿ ನನ್ನ ಮೆಚ್ಚಿನ ಸಾಹಿತಿ, ಶಾಸ್ತ್ರೀಯ ನೃತ್ಯ, ಸುಗಮ ಸಂಗೀತ, ಹಿಂದೂಸ್ತಾನಿ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಕರ್ನಾಟಕ ರಾಜ್ಯ ಸಂಗೀತ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು, ಪ್ರತಿಯೊಂದು ಸ್ಪರ್ಧೆಗೂ ವಿಜೇತರಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನದ ಪ್ರಶಂಸೆ ಪತ್ರ ಹಾಗೂ ನಗದು ಬಹುಮಾನಗಳನ್ನು ನೀಡಲಾಯಿತು.
ನಿಮಿಷದಲ್ಲಿ ಮುಗಿಸ್ಬಿಡಿ ಮೇಡಮ್.
ಹೇಳಿ ಮೇಡಮ್, ಇವತ್ತೇನು ಕಾರ್ಯಕ್ರಮ ನಡ್ಕೊಂಡು?
ಆಕ್ಚುಲಿ ಕಲಾ ಪ್ರತಿಭೋತ್ಸವ ಅಂತ ಹೇಳ್ಬಿಟ್ಟು ಇದು ಕನ್ನಡ ಸಾಂಸ್ಕೃತಿಕ ಇಲಾಖೆಯಿಂದ ಇದು ನಡೆಸ್ಕೊಡ್ಬೇಕಂತ ಕೇಳಿದಾಗ ಖಂಡಿತವಾಗಿಯೂ ಇದಕ್ಕೆ ನಾನು ಒಪ್ಪಿಗೆಯನ್ನು ಕೊಟ್ಟಿದ್ದೇನೆ. ಕಾರಣ ಇಷ್ಟೇ, ಪ್ರತಿಭೆ ಅಂತಕ್ಕಂಥದ್ದು ಯಾರ ಸೊತ್ತು ಅಲ್ಲ, ಪ್ರತಿಯೊಂದು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಸೂಸುವಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಮಾರ್ಗ ಇದಾಗಿದೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನಾನು ಸಂತೋಷ ಪಡೋದೇನಂತಂದ್ರೆ, ಕನಿಷ್ಠ ಒಂದು ಚಿಕ್ಕ ಮಗುವಿಂದ 8 ವರ್ಷದಿಂದ 30 ವರ್ಷವರೆಗಿನ ಎಲ್ಲರಿಗೂ ಸಹ ಅವಕಾಶ ಇರೋದ್ರಿಂದ ಇಂತಹ ಒಂದು ಸ್ಪರ್ಧೆಗೆ ನಾನು ಸಹ ಹೋಗ್ಬಿಟ್ಟು ಇಂತಹ ಒಂದು ಅವಕಾಶವನ್ನ ಮಾಡಿಕೊಡ್ಲಿಕ್ಕೆ ಮುನ್ನುಗ್ಗಿದ್ದೇನೆ. ಇದು ಖಂಡಿತವಾಗಿ ಬಹಳ ಅಚ್ಚುಕಟ್ಟುತನದಿಂದ ನಡೀತಾ ಇದೆ. ಇದಕ್ಕೆ ನಾನು ಆಭಾರಿಯಾಗಿದ್ದೇನೆ.
ಸ್ಪರ್ಧೆ ನಡೀತದೆ.
ಇಲ್ಲಿ ಆಕ್ಚುಲಿ ಸ್ಪರ್ಧೆ ಬಂದ್ಬಿಟ್ಟು ಶಾಸ್ತ್ರೀಯ ಸಂಗೀತ ಇದೆ, ಹಾಗೆಯೇ ಚಿತ್ರಕಲೆ ಇದೆ, ಮತ್ತೆ ಜನಪದ ಗೀತೆ ಇದೆ, ಹಿಂದೂ ಶಾಸ್ತ್ರೀಯ ಸಂಗೀತ ಇದೆ, ಭರತನಾಟ್ಯ ಅಂತಕ್ಕಂಥದ್ದು ಇಷ್ಟು, ಹಾಗೆ ನಾಟಕ. ಪ್ರತಿಯೊಂದಕ್ಕೂ ಸಹ ಇಷ್ಟಿಷ್ಟೊಂದು ಪ್ರೈಸ್ ಅನ್ನ ಇಟ್ಟಿದ್ದಾರೆ. ಫಸ್ಟ್, ಸೆಕೆಂಡ್, ಥರ್ಡ್. ಇಂಡಿವಿಜುವಲ್ ಮಾಡುವಂತದ್ದಕ್ಕೆ ಫಸ್ಟ್ ಪ್ರೈಸ್ 15,000, ಸೆಕೆಂಡ್ ಪ್ರೈಸ್ 10,000, third prize 7,500. ಹಾಗೆ ಗುಂಪು ಅಂದ್ರೆ ನಾಟಕಕ್ಕೆ ಫಸ್ಟ್ ಪ್ರೈಸ್ 50, ಎರಡನೇ ಪ್ರೈಸ್ 40, ಮೂರನೇ ಪ್ರೈಸ್ 30,000 ತರ ಕೊಡ್ತಾರೆ. ಆಕ್ಚುಲಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಖ್ಯಸ್ಥರಾಗಿರ್ತಕ್ಕಂಥ ಕೃಷ್ಣಪ್ಪ ಸರ್ ಅವರು, ಹಾಗೆಯೇ ಅನುರಾಧ ಮೇಡಮ್ ಅವರು ಬಂದಿದ್ದಾರೆ. ಅವರು ಜಿಲ್ಲಾ ಪಂಚಾಯತ್ ಬೆಂಗಳೂರು ಅಧಿಕಾರಿಯಾಗಿ ಬಂದಿದ್ದಾರೆ. ಹಾಗೆಯೇ ಸೈಯದ್ ಆಯಿಷಾ ಅಂತಕ್ಕಂಥ ಜಿಲ್ಲಾಧಿಕಾರಿ ಅವರು ಬಂದಿದ್ದಾರೆ. ಹಾಗೆಯೇ ಇಲ್ಲಿ ಲವಕುಮಾರ್ ಅಂತಕ್ಕಂಥವ್ರು ಕರ್ನಾಟಕ ನಾಟಕ ಅಕಾಡೆಮಿಯವರು ಬಂದಿದ್ದಾರೆ. ಹುಲಿಕುಂಟೆ ಮೂರ್ತಿ ಸರ್ ಅವರು ಬಂದಿದ್ದಾರೆ. ಹಾಗೆಯೇ ಮೋಹನ್ ಕುಮಾರ್ ಸರ್ ಅವರು ಸಹ ನಮ್ಮಲ್ಲಿ ಹಾಜರಿದ್ದಾರೆ.
ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆ ಅನುರಾಧ, ಅಪರ ಜಿಲ್ಲಾಧಿಕಾರಿ ಸೈಯದ ಆಯೇಷಾ, ಕರ್ನಾಟಕ ಜಾನಪದ ಅಕಾಡೆಮಿಯ ಹುಲಿಕುಂಟೆ ಮೂರ್ತಿ, ಅಂಜನಾದ್ರಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕಾವ್ಯಶ್ರೀ, ಚಲನಚಿತ್ರ ಗಾಯಕರಾದಂತಹ ಮೋಹನ್ ಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದಂತಹ ರವಿಕುಮಾರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಆರ್.ಕೆ. ನಂಜೇಗೌಡ, ದೇವನಹಳ್ಳಿ ದೇವರಾಜು ಸೇರಿದಂತೆ ಹಲವು ಮುಖಂಡರು, ಮಕ್ಕಳು ಮತ್ತು ಯುವ ಸಮೂಹ ಸ್ಪರ್ಧಿಗಳು, ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಭಾಗಿಯಾಗಿದ್ದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಟೈಮ್ ಇದೆ ಸ್ವಲ್ಪ.
ಅದೇ ಕಣೋ ನನ್ನ ತವರೂರ, ಅಂಚಿನ ಮನೆ ಕಣೋ, ಕಂಚಿನ ಕತೆ ಕಣೋ, ಮಿಂಚಿನ ಎರಡು ಗಿಣಿ ಕಣೋ ಬಳೆಗಾರ, ಅಲ್ಲಿರುವುದೇ ನನ್ನ ತವರೂರು. ಮುತ್ತೈದೆ ಎಲೆಯನ್ನೇ ತರುವ ತವರೂರ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ನಟ ನಡುವೆಯಲ್ಲಿ ಪಗಡೆಯ ಆಡುತ್ತಾರೆ, ನಟ ನಡುವೆ ಪಗಡೆಯ ಆಡುತ್ತಾರೆ, ಅವರೇ ಕಣೋ ನನ್ನ, ಅವರೇ ಕಣೋ ನನ್ನ ಹಡೆದವ್ವ, ಅವರೇ ಕಣೋ ನನ್ನ ಹಡೆದವ್ವ, ಮುತ್ತೈದೆ ಎಲೆಯನ್ನೇ ತರುವ ತವರೂರ. ಆಚೆ ತೆಂಗಿನ ಕರೆ ಹಸಿರು ಗಿರಿನೆರಳೆ ಏನು ಆಡೆದ ಆಡೆದ ಆಡೆದವಾಗ ಬಾಳು ಆಸೆ ಬಳೆಗಾರ ಕೊಂಡಾಗೆ ಎನ್ನ ತವರಿಗೆ ಭಾಗ್ಯದ ಬಳೆಗಾರ ಹೋಗುವನಂತ. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು. ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿ ನೀನು, ಜೀವಕೋಟಿಯ ರಕ್ಷಕ. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿ.
news Karnataka 1 TV ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.